ತುಂಬ ಸ್ಟೂಡೆಂಟ್ಸ್ಗೆ ಇವತ್ತು ಕನ್ಫ್ಯೂಷನ್ ಆಗಿದೆ. ಅಂದರೆ ಸರ್ಕಾರದ ಅಧೀನ ಕಾರ್ಯದರ್ಶಿ ವೀರಭದ್ ವೀರಭದ್ರಯ್ಯ ಸರ್ ಲೆಟರ್ ಹಾಕಿದ್ದಾರೆ. ಆ ಲೆಟ್ರು ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್, ಯಾರು ಹೋದ್ರೂ ಆ ಲೆಟ್ರು ತುಂಬ ಕನ್ಫ್ಯೂಷನ್ ಇದೆ, ಆ ಥರ ಲೆಟ್ರ್ ಇದೆ. ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಮತ್ತೆ ನೇಮಕಾತಿ ಯಾವಾಗ ಆಗುತ್ತೆ, ವಯೋಮಿತಿ ಯಾವಾಗ ಆಗುತ್ತೆ, ಮತ್ತೆ ಪಿ ಸಿದು ಪಿ ಎಸ್ ಐ ಅಂದರೆ P P C notifications only H ಕೆದು ಅಷ್ಟೇ ಸ್ವಲ್ಪ ನೋಟಿಫಿಕೇಶನ್ ಆಗಿದೆ. ನಾನ್ ಎಚ್ ಕೆ ನೋಟಿಫಿಕೇಶನ್ನು ನಿನ್ನೆ ಒಂದು ಏನು ಕ್ಯಾಬಿನೆಟ್ ಮೀಟಿಂಗಲ್ಲಿ ಒಂದು ನೀವು ನೋಡಿರ್ಬೋದು ಅದನ್ನು ಪತ್ರಿಕಾ ಪ್ರಕಟಣೆದೆಲ್ಲ. ಅದರಲ್ಲಿ ಸ್ವಲ್ಪ ಅಂದರೆ ನಾ ಎಚ್ ಕೆದ ಅಷ್ಟೇ ನೋಟಿಫಿಕೇಶನ್ ಇದೆ, ನಾನ್ ಎಚ್ ಕೆದು ಇಲ್ಲ ಅಂತ ಎಲ್ಲ ಹೇಳ್ತಾ ಇದ್ರ. ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಏನಪ್ಪಾ ಅಂದ್ರೆ ಒಂದು ಲೆಟ್ರು ಸರ್ಕಾರದ ಅಧೀನ ಕಾರ್ಯದರ್ಶಿ ಆದಂಥ ವೀರಭದ್ರಯ್ಯ ಸರ್ ಲೆಟರ್ ಹಾಕಿರೋದು. K H Muniyappa sir letter ಕೊಟ್ಟಿದ್ದಾರೆ, ಅಗ್ರಿಕಲ್ಚರ್ ಆಫೀಸರ್ಸ್ದು ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಅಂತೇಳಿ. ಯಾಕೆಂದ್ರೆ ಅವ್ರು ತುಂಬಾ ವರ್ಷದಿಂದ ಹೋರಾಟ ಮಾಡಿರೋದ್ರಿಂದ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಮಾಡಿ ಅಂತೇಳಿ ಅಗ್ರಿಕಲ್ಚರ್ ಆಫೀಸರು ಹಿಂದೆಯಿಂದ ತುಂಬಾ ದಿನದಿಂದ ಅವ್ರು ಕೇಳ್ಕೊಂಬಂದ್ರು. ಮತ್ತೆ ಹಲವಾರು ಮಿನಿಸ್ಟರ್ ಕೂಡ ಲೆಟರ್ ಹಾಕಿದ್ರು. ಕೆ ಪಿ ಎಸ್ ಸಿ ಯಾವುದೇ ರೀತಿ ಸ್ಪಂದಿಸಿರ್ಲಿಲ್ಲ. ಹಾಗಾಗಿ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಮಾಡಿ ಆ ಒಂದು ಒಳ ಮೀಸಲಾತಿ ಒಳಗೊಂಡ್ ಅಂದ್ರೆ ಅಪ್ಲೈ ಮಾಡಿ ತಿದ್ದುಪಡಿ ಅಂದ್ರೆ ಈ ಹಿಂದೆ ಯಾವುದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಟಿಫಿಕೇಶನ್ ಆದ್ಮೇಲೆ ಎಕ್ಸ್ಟ್ರಾ, ಈಗ ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳಕ್ ಹೇಳ್ತೀನಿ, ಒಂದು ಹಂಡ್ರೆಡ್ ಪೋಸ್ಟ್ ಇತ್ತಂದ್ರೆ ಈಗ ಎಕ್ಸ್ಟ್ರಾ ಒಂದು ಟೆನ್ ಟ್ವೆಂಟಿ ಪೋಸ್ಟ್ ಆ್ಯಡ್ ಮಾಡಿರ್ತಾರಲ್ಲ ಯಾವುದೇ ನೋಟಿಫಿಕೇಶನ್ಗೆ, ಆ ನೋಟಿಫಿಕೇಶನ್ದು ತಿದ್ದುಪಡಿ ಆದಾಗ ಅದನ್ನ ಒಳ ಮೀಸಲಾತಿಗೆ ಒಳಗೊಂಡಂತೆ ರೀನೋಟಿಫಿಕೇಶನ್ ಮಾಡಿ ಅಂತ ಕೇಳಿದ್ದಾರೆ ಅಷ್ಟೇ. ಅದ್ ಬಿಟ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಇಂದ ಯಾವ ನೋಟಿಫಿಕೇಶನ್ ಆಗಿದೆ ಆ ನೋಟಿಫಿಕೇಶನ್ ಎಲ್ಲ ರೀನೋಟಿಫಿಕೇಶನ್ ಆಗೋದು, ಮತ್ತೆ ಹಿಂದೆ ಆಗಿರೋ ನೋಟಿಫಿಕೇಶನ್ ರೀನೋಟಿಫಿಕೇಶನ್ ಆ ರೀತಿ ಎಲ್ಲ ಇಲ್ಲ. ನೀವು ಅನ್ಕೊಂಡಿದ್ರ ಕೆ ಎಸ್ ರೀನೋಟಿಫಿಕೇಶನ್ ಆಗ್ಬಿಡುತ್ತೆ, ಬೇರೆ ಸಿ ಟಿ ಆ ನೋಟಿಫಿಕೇಶನ್ ಎಲ್ಲ ರೀನೋಟಿಫಿಕೇಶನ್ ಆಗುತ್ತೆ ಅಂತ ನೀವು ಅನ್ಕೊಂಡಿದ್ರ. ಯಾವುದೇ ಕಾರಣಕ್ಕೂ ಅಂಟಿಲ್ ಅನ್ಲೆಸ್ ಒಂದು ಸಿ ಎಂ ಆದೇಶ ಮಾಡಬೇಕು. ಸಿ ಎಂ ಆದೇಶ ಮಾಡಿದ್ರೆ ಮಾತ್ರ ಅದು ರೀನೋಟಿಫಿಕೇಶನ್ ಆಗುತ್ತೆ, ಇಲ್ಲ ರೀ ಎಕ್ಸಾಮ್ ಆಗುತ್ತೆ. ಇಲ್ಲ ಅಂದ್ರೆ ಎರಡನೇದೇನಪ್ಪ ಅಂದ್ರೆ ಯಾವ್ದಾರ ಕೋರ್ಟ್, ಹೈಕೋರ್ಟ್ ಇಲ್ಲ ಸುಪ್ರೀಂ ಕೋರ್ಟ್ ಯಾವ್ದಾದ್ರು ಹೇಳಿದ್ರೆ ಮಾತ್ರ ಅದು ರೀ ಎಕ್ಸಾಮ್ಸ್ ರೀನೋಟಿಫಿಕೇಶನ್ ಆಗುತ್ತೆ. ಈ ಸರ್ಕಾರದಲ್ಲಿ ಡಿ ಪಿ ಆರ್ ಸೆಕ್ರೆಟರಿ ಹೇಳಿದ್ರು, ಮತ್ತೆ ಯಾರೋ ಸರ್ಕಾರದ ಅಧೀನ ಕಾರ್ಯದರ್ಶಿ ಹೇಳಿದ್ರು, ಕೆ ಪಿ ಎಸ್ ಸಿ ಹೇಳಿದ್ರು, ಕೆ ಇ ಎ ಹೇಳಿದ್ರು, ಯಾವ್ದೋ ಕಮಿಷನರ್ ಹೇಳಿದ್ರು, ಯಾರು ಹೇಳಿದ್ರು ಯಾವುದೇ ಒಂದು ನೋಟಿಫಿಕೇಶನ್ಸು ರೀ ಎಕ್ಸಾಮ್ಸ್ ಆಗಿರ್ಬೋದು ರೀ ನೋಟಿಫಿಕೇಶನ್ ಆಗಲ್ಲ. ಸ್ಟೂಡೆಂಟ್ಸು ಸುಮ್ಮನೆ ಒಂದು ಲೆಟರ್ ನೋಡಿದ ತಕ್ಷಣ ಸುಮ್ಮನೆ ಗೊಂದಲ ಸೃಷ್ಟಿಯಾಗೋದು ಇದು ಸರ್ವೇ ಸಾಮಾನ್ಯ. ಸ್ಟೂಡೆಂಟ್ಸ್ಗೆ ನಾನೊಂದು ಒಂದು ಏನಪ್ಪಾ ಅಂತಂದ್ರೆ ಒಂದು ಸಜೆಷನ್ ಏನಪ್ಪಾ ಅಂತಂದ್ರೆ, ಯಾವುದೇ ಲೆಟರ್ ಇರ್ಬೋದು, ಸರ್ಕಾರ ಇವಾಗ ನೇಮಕಾತಿದ್ರ ಬಗ್ಗೆನೂ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ನೋಟಿಫಿಕೇಶನ್ಸು ಆಗುತ್ತೆ. ಯಾವುದೇ ಲೆಟರ್ ನೋಡ್ಕೊಂಡು ಮತ್ತೆ ನೀವು ಸ್ಟಡಿ ಮತ್ತೆ ಡಿವಿಯೇಷನ್ ಆಗಬೇಡಿ. Only focus on your studies, ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ನೋಟಿಫಿಕೇಶನ್ ಆಗುತ್ತೆ. ತುಂಬಾ ಸ್ಟೂಡೆಂಟ್ಸ್ ಏನ್ ಹೇಳಿದ್ರೆ ನೇಮಕಾತಿ ಆದಷ್ಟು ಬೇಗ ಮಾಡಿಸಿ ಅಂತೇಳಿ ನಾವು ಆಲ್ರೆಡಿ ಎಲ್ಲ ಮಿನಿಸ್ಟರ್ಸ್ ಇರ್ಬೋದು, ಸರ್ಕಾರಕ್ಕೂ ನಾವು ಮನೆ ಮನವಿ ಮಾಡ್ಕೊಂತಿದೀವಿ. ರೋಸ್ಟರ್ ರೆಡಿ ಆಗಿದೆ, ಇನ್ನೇನು ಬಿಂದು ಆಗಿ ಈಗ ಆಲ್ಮೋಸ್ಟ್ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇನ್ನೇ ನವೆಂಬರ್ ಡಿಸೆಂಬರ್ ಅಲ್ಲಿ ಗ್ರಾಮ ಪಂಚಾಯತಿ, B B M P election, ಮತ್ತೆ ಇದು Z P T P election ಆಗುತ್ತೆ, ಅದಾದ್ಮೇಲೆ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಜಾರಿ ಆಗುತ್ತೆ, ಬೇಗ ನೋಟಿಫಿಕೇಶನ್ ಮಾಡಿ ಅಂತ ತುಂಬಾ ಸ್ಟೂಡೆಂಟ್ಸ್ ಕೇಳ್ತಾ ಇದ್ರ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರ ಬೇರೆ ಬೇರೆ ಎಫ್ ಡಿ ಎಸ್ ಟಿ ಇರ್ಬೋದು, ಬೇರೆ ಎಲ್ಲ ಅಟ್ಲೀಸ್ಟ್ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇದೀವಿ, ಬೇಗ ಒಂದು ನೋಟಿಫಿಕೇಶನ್ ಆದ್ರೆ ಈವನ್ ಕೋಡ್ ಆಫ್ ಕಂಡಕ್ಟ್ ಇದ್ರೂ ಕೂಡ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೋದು. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೂ ಮನವಿ ಮಾಡ್ಕೊಂತ ಇದ್ದೀನಿ. ಲಕ್ಷಾಂತರ almost more than three lakhs vacancy ಇದೆ, ಮೋರ್ ದೆನ್ ತ್ರೀ ಲ್ಯಾಕ್ಸ್ ಎಲ್ಲ more than near five lakhs, three to five lakhs vacancy ಇದೆ ಸರ್ಕಾರದಲ್ಲಿ. ಹಂಗಾಗಿ ಆದಷ್ಟು ಬೇಗ ಅಟ್ಲೀಸ್ಟ್ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಒಂದು ವರ್ಷ ಒಂದು ಲಕ್ಷ ವೇಕೆನ್ಸಿ ಆದ್ರೂ ಸರ್ಕಾರ ಫಿಲ್ ಮಾಡಬೇಕು. ಅದ್ರ ಬಗ್ಗೆ ನಾವು ತುಂಬಾ ಕಡೆ ಎಲ್ಲ ಸರ್ಕಾರಕ್ಕೂ ಲೆಟರ್ ಕೊಡ್ತಾ ಇದೀವಿ. ಮತ್ತೆ ಇನ್ನೊಂದ್ ಸ್ವಲ್ಪ ಏನಾದ್ರೂ ಅವರು ತುಂಬಾ ಡಿಲೇ ಮಾಡಿದ್ರೆ ಸರ್ಕಾರ, ನಾವು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಬೇಕಾದ್ರೂ ಮಾಡೋಣ. ಸ್ಟೂಡೆಂಟ್ಸ್ ಏನಪ್ಪಾ ಅಂದ್ರೆ ಮ್ಯಾಕ್ಸಿಮಮ್ ಹೋರಾಟಕ್ಕೆ ತ್ರೀ ಟು ಫೋರ್ ಅವರ್ಸ್ ಅಷ್ಟೇ ಟೈಮ್ ಕೊಟ್ಟು ಮಿಕ್ಕಿದ ಎಲ್ಲಾರು ಈಗ ನಾವು ಹೇಳೋದೇನಪ್ಪಾ ಅಂದ್ರೆ ಇವಾಗ ಡಿವಿಯೇಷನ್ ಆಗ್ಬೇಡಿ, ನೋಟಿಫಿಕೇಶನ್ ನೇಮಕಾತಿನೂ ಆಗುತ್ತೆ. ಮತ್ತೆ ವಯೋಮಿತಿ ಬಗ್ಗೆ ತುಂಬಾ ಗೊಂದಲ ಇದೆ. ನಾನು ಎಲ್ಲ ಸ್ಟೂಡೆಂಟ್ಸ್ಗೆ ಏನಪ್ಪಾ ಅಂತಂದ್ರೆ ವಯೋಮಿತಿ ಯಾರ್ದೆಲ್ಲ ಹೋಗಿದೆ, ಅಟ್ಲೀಸ್ಟ್ ಸರ್ಕಾರ ಈ ಒಂದು ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಮಾಡಿದೆ. ಏನಪ್ಪಾ ಅಂದ್ರೆ ಡಿ ಪಿ ಆರ್ ಇಂದ ಬರ್ಬೇಕದು, ಡಿ ಪಿ ಆರ್ ಇಂದ ಡಿಸ್ಕಷನ್ ಆಗಿ ಅಲ್ಲಿಂದ ಲೆಟರ್ ಆಗಿ ಮತ್ತೆ ಅಲ್ಲಿ ಸಬ್ ಡಿವಿಸ್ ಸಬ್ ಅಲ್ಲಿ ತುಂಬಾ ಇರುತ್ತೆ, F D S T clerk ಇಂದ ಅಲ್ಲಿಂದ ಫೈಲ್ ಮೂವ್ ಮಾಡ್ತಾ ಬರ್ಬೇಕು. ಯಾಕೆಂದ್ರೆ ನಾವು ಏನ್ ಕೊಟ್ಟಿದೀವಿ ಲೆಟ್ರು ಅದು ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲ, ಇಲ್ಲ ನೆಕ್ಸ್ಟ್ ಅದು ಸರ್ಕಾರ ಡಿ ಪಿ ಆರ್ ಇಂದ ಒಂದು ಕ್ಯಾಬಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅದನ್ನ ಮತ್ತೆ ಪಾಸ್ ಮಾಡಬೇಕು. ಅದಕ್ಕೋಸ್ಕರ ಇವಾಗ ನೇಮಕಾತಿ ರೋಸ್ಟರ್ ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗಿ ಎಲ್ಲಾನು ಮಾಹಿತಿ ಆಗ್ತಾ ಇದೆ. ವಯೋಮಿತಿನೂ ಸಡಿಲಿಕೆ ಆಗುತ್ತೆ. ಅದರಲ್ಲಿ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಆಗಿಲ್ಲ, ಬಂದಿಲ್ಲ, ಅದು ರೀಸೆಂಟ್ ಆಗಿ ಡಿಸೈಡ್ ಮಾಡಿರೋದು. ಅದು ಡಿ ಪಿ ಆರ್ ಇಂದ ಅದು ಪಾಸ್ ಆಗ್ಬೇಕು, ಒಂದೊಂದೇ ಫೈಲ್ ಪುಟ್ಟಪ್ ಆಗ್ಬೇಕು. ಹಂಗಾಗಿ ಒಂದೇ ಸತಿ ಎಲ್ಲನೂ ಆಗಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೂ ನೋಟಿಫಿಕೇಶನ್ ಆಗುತ್ತೆ. ಈಗ ಎಚ್ ಕೆ ನೋಟಿಫಿಕೇಶನ್ ನಿನ್ನೆ ಅಪ್ರೂವಲ್ ಆಗಿರ್ಬೋದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ. ನಾನ್ ಎಚ್ ಕೆದು ಸೇಮ್ ಅದಕ್ಕಿಂತ ಜಾಸ್ತಿನೇ ನೋಟಿಫಿ ವೇಕೆನ್ಸಿ ಕಾಲ್ ಮಾಡ್ತಾರೆ. ಎಲ್ರೂ ಪ್ರಿಪ್ರೇಷನ್ ಮಾಡಿ, ನಾವು ಎಲ್ಲ ನೋಟಿಫಿಕೇಶನ್ ಮಾಡೋದಕ್ಕೆ ಒಂದು ಮನವಿ ಮಾಡ್ಕೊಂತೀವಿ. ಎಲ್ಲ ಸರ್ಕಾರ ವಿದ್ಯಾರ್ಥಿಗಳ ಪರವಾಗಿ ನೆಕ್ಸ್ಟ್ ಒಂದು ವರ್ಷದಲ್ಲಿ ಒಂದು ಲಕ್ಷ ವೇಕೆನ್ಸಿ ಆದ್ರೂ ಫಿಲ್ ಮಾಡಬೇಕು. ಅದ್ರ ಪರವಾಗಿ ನಾವೆಲ್ಲನೂ ಹೋರಾಟನೂ ಮಾಡ್ತಾ ಇದೀವಿ, ಮನವಿನೂ ಕೊಡ್ತಾ ಇದೀವಿ. ಅದರಲ್ಲಿ ನಿಮ್ಮ ಒಂದು ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಪ್ರತಿ ಹೋರಾಟಕ್ಕೆ ನೀವು ಬಂದಿರೋದ್ರಿಂದನೇ ಇಷ್ಟು ಬೇಗ ಆಗ್ತಾ ಇರೋದು. ನಾವು ಆಗಸ್ಟ್ ಹನ್ನೊಂದನೇ ತಾರೀಕು ದೊಡ್ಡ ಮಟ್ಟಕ್ಕೆ ಹೋರಾಟ ಆಗಿತ್ತು, ನೇಮಕಾತಿ ತಿಥಿ ಆಗಿದೆ ಅಂತ ಹೇಳಿ. ಆ ಹೋರಾಟದಿಂದನೇ ಇಷ್ಟೆಲ್ಲ ಪ್ರತಿಫಲವಾಗಿ ಇಷ್ಟೊಂದು ಸ್ಪೀಡ್ ಆಗ್ತಾ ಇದೆ. ಆ ಒಳ ಮೀಸಲಾತಿನೂ ಜಾರಿಗೆ ತಂದ್ರು, ನೇಮಕಾತಿ ಇನ್ನೇನು ಸ್ವಲ್ಪ ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗುತ್ತೆ. ನೋಟಿಫಿಕೇಶನ್ಸ್ ಎಲ್ಲ ಆಗಿರೋ ಆಲ್ಮೋಸ್ಟ್ ಲಾಸ್ಟ್ ಒನ್ ಇಯರ್ ಆಗಿರೋ ನೋಟಿಫಿಕೇಶನ್ ಕೆಲವೊಂದು ರೀ ನೋಟಿಫಿಕೇಶನ್ ಆಗ್ಬೋದು. ನಾನು ಸರ್ಕಾರಕ್ಕೆ ಒಂದು ಎ ಅಗ್ರಿಕಲ್ಚರ್ ಆಫೀಸರ್ ಮತ್ತೆ assistant agriculture officer K P S C ಕೊಡಬಾರ್ದು. ಯಾಕೆಂದ್ರೆ ಆಲ್ಮೋಸ್ಟ್ ಒಂದು ಇಬ್ರು ಎರಡ್ ಮೂರು ಜನ ಮೆಂಬರ್ಸು ಕಾಯ್ತಾ ಇದ್ದಾರೆ ಎಷ್ಟು ಭ್ರಷ್ಟಾಚಾರ ಮಾಡಬೇಕು ಅಂತ ಹೇಳಿ. ಅಲ್ಲಿಂದ ಕೆ ಇಗೆ ವಾಪಸ್ ರೀನೋಟಿಫಿಕೇಶನ್ ಮಾಡೋದಕ್ಕೆ ಕೆ ಇ ಕೊಟ್ಟರೆ ಇನ್ನೂ ಸ್ಪೀಡ್ ಅಪ್ ಆಗುತ್ತೆ. ಮತ್ತೆ ಒಂದು ಟ್ರಾನ್ಸ್ಪರೆನ್ಸಿ, ಒಂದು ಅಕೌಂಟಬಿಲಿಟಿ ಆಗಿ ಕೆ ಕೆ ಇ ತುಂಬಾ ಚೆನ್ನಾಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಎಲ್ಲ ಎಕ್ಸಾಮ್ಸ್ ಕೆ ಇ ಕೊಡ್ಬೇಕಂತನೂ ಮನವಿ ಮಾಡ್ಕೊಂತಾ ಇದೀವಿ. ವಯೋಮಿತಿನೂ ಬರುತ್ತೆ, ನೇಮಕಾತಿನೂ ಪ್ರಾರಂಭ ಆಗುತ್ತೆ.
ಎಲ್ಲರೂ ಸ್ಟೂಡೆಂಟ್ಸ್ ಏನಪ್ಪಾ ಅಂದ್ರೆ ಎಕ್ಸಾಮ್ಸ್ ಕರೆಕ್ಟಾಗಿ ಓದ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ಸರ್ಕಾರ ಏನಾದರೂ ತುಂಬಾ ಡಿಲೇ ಮಾಡ್ತಾ ಇದೆ ಅಂತಂದ್ರೆ ಮತ್ತೊಮ್ಮೆ ಇನ್ನೊಂದು ಪ್ರತಿಭಟನೆ ದೊಡ್ಡ ಮಟ್ಟಕ್ಕೆ ಮಾಡೋಣ. ಇಲ್ಲಾಂದ್ರೆ ಈ ಬೆಂಗಳೂರಲ್ಲಿ ಇಲ್ಲಾಂದ್ರೆ ಅಟ್ಲೀಸ್ಟ್ ಧಾರವಾಡ, ಬಿಜಾಪುರದಲ್ಲಾದ್ರೂ ಒಂದು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೋಣ. ಎಲ್ಲರೂ ಫೋಕಸ್ ಮಾಡಿ. ಪಿ ಎಸ್ ಐ ನೋಟಿಫಿಕೇಶನ್ ಆಗುತ್ತೆ, ಪಿ ಸಿ ನೋಟಿಫಿಕೇಶನ್ ಆಗುತ್ತೆ, ಎಲ್ಲೂ ನೋಡಿ F D S T notification ಎಲ್ಲ ನೋಟಿಫಿಕೇಶನ್ ಆಗುತ್ತೆ. ಎಲ್ಲ ನೋಟಿಫಿಕೇಶನ್ ಆಗೋದಕ್ಕೆ ನಾವು ಗೌರ್ಮೆಂಟಿಗೆ ಮತ್ತೆ ಮನವಿ ಮಾಡ್ಕೊತೀವಿ. ಹಂಗಾಗಿ ಎಲ್ಲರೂ ಏನಪ್ಪಾ ಅಂತಂದ್ರೆ ಯಾರು ಕನ್ಫ್ಯೂಷನ್ ಬೇಡ, only focus on studies. Thank you, ನಮಸ್ಕಾರ.